ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಹೊಳೆ ಹೊಸೂರ ಗ್ರಾಮಕ್ಕೆ ಬಂದನು. ಹೊಳೆ ಹೊಸೂರು ಗ್ರಾಮಕ್ಕೆ ಯಾಕಪ್ಪ ಅಂತಂತಂದ್ರೆ ಇಲ್ಲಿ ಒಂದು ಹೊಸ ರೊಟ್ಟಿ ಕಬ್ಬ ನೋಡೋಕೆ ಬಂದನು. ಇಲ್ಲಿ ಹೊಳೆ ಹೊಸೂರೊಳಗನ ಎಲ್ಲಿಪ್ಪ ಅಂತಂದ್ರೆ ಹೊಳೆ ಹೊಸೂರೊಳಗನ ಪ್ರಗತಿಪರ ರೈತರಾದ ಪ್ರವೀಣ್ ಸಾವ್ಕಾರ ಹಲಕಿ ಇವ್ರ ಹೊಲಕ್ಕೆ ನಾನು ಕಬ್ಬ ನೋಡೋಕೆ ಬಂದನು. ಈಗಾಗಲೇ ನಾವು ಎಸ್ ಎನ್ ಕೆ ಕಬ್ಬಿನೊಳಗನ ಹಲವಾರು ವೆರೈಟಿ ನೋಡಿದೆವು. ನಂತರ ಇಲ್ಲಿ ಹಲಕಿ ಸಾವ್ಕಾರ ಹೊಲಾಗತ್ತಲ್ಲ, ಇದು ಎಸ್ ಎನ್ ಕೆದೊಳಗನ ಈಗ ನೂತನವಾಗಿ ಇದು ಬೀಜ ಸರ್ಟಿಫೈಡ್ ಆಗೈತಿ. ಅದನ್ನು ಇದು ಕಬ್ಬ ನೋಡಕ್ಕೆ ಬಂದನು. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ ಮತ್ತು ಬೆಳವಣಿಗೆನೂ ಬಂಪರ್ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಈ ಕಬ್ಬಿನ ಪರಿಚಯ ಮಾಡಿಕೊಡತ್ತೇನೆ. ಬರ್ಯಾ ಮೊದಲೀಗ ಕಬ್ಬ ಯಾವ ಥರ ಆಗೈತಿ, ಇದು ಬೆಳೆ ಹೆಂಗೈತಿ, ಮತ್ತು ಈಗ ನಾವು ಎಸ್ ಎನ್ ಕೆದೊಳಗನ ಹಲವಾರು ನಮೂನಿ ಕಬ್ಬ ನೋಡಿದೆವು. ಆ ಎಸ್ ಎನ್ ಕೆ ಕಬ್ಬಿಗೆ ಮತ್ತು ಈ ಎಸ್ ಎನ್ ಕೆ ಕಬ್ಬಿಗೆ ಏನು ಪರಕತಿ, ಆಮೇಲೆ ಇಳುವರಿ ಹೆಂಗೈತಿ, ಮತ್ತು ಇದಕ್ಕೆ ಬರೋ ರೋಗಗಳು ಯಾವ್ಯಾವು ಅನ್ನೋದನ್ನು ಇವತ್ತಿನ ದಿವಸ ನಾನು ಸಂಪೂರ್ಣವಾಗಿ ಈ S N K nine two zero two seven ಈ ಕಬ್ಬಿಂದು ಸಂಪೂರ್ಣವಾಗಿ ಮಾಹಿತಿ ಹೇಳ್ತಾನಂತ. ಮೊದಲನೇದಾಗಿ ಈ ಕಬ್ಬಿನ ನಾವು ವೈಶಿಷ್ಟ್ಯ ಏನಂತ ಅಂತಂದ್ರೆ ಬರೇ ನಿಮ್ಗೆ ಹೇಳ್ತಾನೆ. ಇದು ಹೈಟು ಭಾಳ ಐತಿ, ಆಮೇಲೆ ಇದು ಗಣಿಕೆಯು ಬೀಸ್ ಭಾಳ ಐತಿ, ಆಮೇಲೆ ದಪ್ಪ ಭಾಳ ಐತಿ ನೋಡಿರಿ. ಆಮೇಲೆ ನಮ್ದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕಿನ ಗಣಿಕೆ ಸೀಳ್ತತ್ತಲ್ಲ, ಈ ಕಬ್ಬ ಗಣಿಕೆ ಸೀಳೋದಿಲ್ಲ. ಬರೀ ಅದನ್ನು ನಾನು ಗಣಿಕೆ ಯಾವ ಥರ ಐತೆ ಅನ್ನೋದು ತೋರಿಸ್ತಾನಂತ ನೋಡಿರಿ. ಈಗ ನೋಡತ್ತಲ್ಲ ನೋಡ್ರಿ, ಈ ಕಬ್ಬಿನ ಗಣಿಕೆ ನಮ್ಮ ಕೈಲೇ ಇದು ಒಂದು ಗೇನೈತಿ ನೋಡ್ರ. ನೋಡ್ರಿ, ಇದು ಒಂದು ಗೇನೈತಿ ಮತ್ತು ದಪ್ಪ ರಗಡೈತಿ ನೋಡ್ರಿ. ನಮ್ಮ ಮುಷ್ಟಿಗೆ ಅಷ್ಟು ದಪ್ಪ ಐತಿ ನೋಡಿ, ಹಿಡಿದು ತೋರಿಸ್ತಾನ ನೋಡ್ರಿ. ಇದು ನಮ್ಮ ಮುಷ್ಟಿ ಎಷ್ಟು ದೊಡ್ಡದಲ್ಲ ಅಷ್ಟು ದೊಡ್ಡದ ಅಷ್ಟು ಗಡತ್ರ ಇದು ಗಣಿಗೆ ದಪ್ಪ ಐತಿ ಮತ್ತು ಹೈಟು ಹಂಗೈತಿ ನೋಡ್ರಿ. ಕಬ್ಬು ಭಾಳ ಜಬರ್ದಸ್ತ್ ಬೆಳೆ ಬರತ್ತಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ಈ ಬೀಜದ ಪರಿಚಯ ಮಾಡಿಕೊಡತ್ತಾನ ನೋಡ್ರಿ. ಈಗಾಗಲೇ ಇದು ಅಂದ ನನ್ನ ಅಂದಾಜು ಮಟ್ಟಿಗೆ ಈಗೇನು ನೋಡತ್ತೇವಲ್ಲ, ಇದು ಒಂದು ಕಬ್ಬ ಇಲ್ಲಂತನೂ ಮೂರು ಕೆ ಜಿಯಿಂದ ನಾಲ್ಕು ಕೆ ಜಿ ಮಟ್ಟ ಒಂದು ಕಬ್ಬು ಐತೆ ಅಂತ ಹೇಳ್ಕ್ಯಾರ. ನಾನು ಈ ಕಬ್ಬ ನೋಡುಗಳ ನಾವು ಹೇಳ್ಬೋದು. ಯಾಕಂದ್ರೆ ಈ ಎಸ್ ಎನ್ ಕೆ ಕಬ್ಬ ಹಂಗೆ ಇದು ವೇಟ್ನ್ಯಾಗೂ ಮಹಾರಾಜ, ಇದು ಬೆಳವಣಿಗೆಗೂ ಮಹಾರಾಜ ಅಂತ ಹೇಳ್ಕ್ಯಾರ. ಈ ಕಬ್ಬ ಅನಿಸಿಕೊಂಡತಿ.
ಮತ್ತು ಈ ಕಬ್ಬಿಂದ ಇನ್ನೊಂದು ಗುಣಧರ್ಮ ಏನಪ್ಪ ಅಂತಂದ್ರೆ ಈ ಕಬ್ಬ ಮಿದು ಭಾಳ ನೋಡ್ರಿ, ಮಿದುವು ಭಾಳ, ಆಮೇಲೆ ಹಾಲು ಭಾಳ, ನಂತರ ಇದ್ರಾಗ ಸಕ್ಕರೆ ಅಂಶ ಭಾಳ ನೋಡ್ರಿ.
ಬಿದ್ದ ಕಾಸು ಮ್ಯಾಗ.
ಮತ್ತು ಈ ಕಬ್ಬ ಯಾವುದೋ ಕಾರಣಕ್ಕೂ ನಾವು ಎಷ್ಟು ದಿವಸ ನಾವು ಇದನ್ನು ಕಟಾವು ಮಾಡಿಬಿಟ್ರು ಈ ಕಬ್ಬ ಒಟ್ಟು ನಡಕ ಲಳಿಗೆ ಹೊಡಿದಿಲ್ಲ. ಲಳಿಗೆ ಅಂತಂತಂದ್ರೆ ಈಗ ನಾವು ಕಬ್ಬು ಕಟ್ ಮಾಡಿ ಕೊಡ್ಲಿ ನಳಗ ಕಬ್ಬಿನೊಳಗೆ ಬೊಂಬೆ ಬೀಳ್ತೈತೆ. ಈ ಕಬ್ಬಿಗೆ ಆ ಥರ ಬೊಂಬೆ ಬೀಳಲ್ಲ ಅಂತ ಹೇಳ್ಕ್ಯಾರ ನಾ ಹೇಳ್ತೇನಂತ. ಯಾಕಂತಂದ್ರೆ ಈಗಾಗಲೇ ನಾನು ಈ ಎಸ್ ಎನ್ ಕೆ ಕಬ್ಬಿನ ಬಗ್ಗೆ ಒಂದು ಮೂರ್ನಾಲ್ಕು ವೆರೈಟಿ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಐತಿ. ಯಾಕಂತಂದ್ರೆ ಇದು ಎಸ್ ಎನ್ ಕೆ ಕಬ್ಬ ಹಂಗೆ ನೋಡ್ರಿ. ಈಗೇನು ನಾವು ಈ ಕಬ್ಬು ನೋಡತ್ತೇವಲ್ಲ, ಈ ಕಬ್ಬ ಯಾವುದೋ ಕಾರಣಕ್ಕೂ ಯಾವುದೋ ರೋಗ ಬೀಳೋದಿಲ್ಲ. ಯಾವ್ದು ರೋಗ ಅಂತಂದ್ರೆ ಈಗ ಸದ್ಯ ಈ ಕಬ್ಬಿನ ಆಜು ಬಾಜುನ ಈಗ ಎಲ್ಲ ರೊಟ್ಟಿ ಕಬ್ಬು ಅದಾವೆ. ಆ ಕಬ್ಬೆಲ್ಲ ರೋಗ ಬಿದ್ದಾವೆ. ರೋಗ ಯಾವ ಥರನಾಗಿ ಅಂತಂದ್ರೆ ಅವಕ್ಕೆ ಜಂಗಮ ರೋಗ ಬಿದ್ದಾವು, ಕೆಂಪು ರೋಗ ಬಿದ್ದಾವು, ನಂತರ ಉಣ್ಣು ರೋಗ ಬಿದ್ದಾವು. ಈಗ ನಾನು ಈ ಪ್ಲಾಟ್ ಬಾಜುಕನ ಏನು ಅವ್ರ ಪ್ಲಾಟ್ ನೋಡಿದನು, ಮತ್ತು ನಾ ಇದನ್ನೂ ನೋಡಿದನು. ಆ ಪ್ಲಾಟ್ಗೆ ಈ ಪ್ಲಾಟ್ಗೆ ನೂರಕ್ಕೆ ನೂರು ಅಂತರ ತಂತೇಕ್ಯಾರ. ನಾನು ರೈತ ಮಿತ್ರರಿಗೆ ನಾ ವಿಷಯವನ್ನು ಹೇಳ್ತಾನೆ. ಯಾಕಂತಂದ್ರೆ ಈ ಹೊಸ ವೆರೈಟಿ ಐತಲ್ಲ, ಇದು ಚಂದಗಡ ಕಬ್ಬ, ಇದು ರೋಗರಹಿತ ತಳಿ. ಇದನ್ನು ನಾವು ಲಾವಣಿ ಮಾಡಿದ್ವು ಅಂತಂತಂದ್ರೆ ಎಕರೆಗೆ ನಾವು ಎಂಬತ್ತರಿಂದ ನೂರು ಟನ್ನ ಇಳುವರಿ ತೆಗಿಬೋದು ಅಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ನಾ ವಿಷಯ ಹೇಳ್ತಾನಂತ. ಯಾಕಂತಂದ್ರೆ ಒಂದೊಂದು ಕಬ್ಬನ ಇದು ನಮಗೆ ನಾಲ್ಕರಿಂದ ಐದು ಕೆ ಜಿ ವೇಟ್ ಬರ್ತೈತಿ. ಮತ್ತು ಕಬ್ಬು ನೋಡಿದ್ರೆ ಕಬ್ಬು ಹಂಗೈತಿ. ಅದಕ್ಕೆ ಈ ಕಬ್ಬ ನಾವು ಹಾಕೋದು ಅಡ್ಡಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಮತ್ತು ಇನ್ಮೇಲೆ ಈಗೇನು ನಮ್ಮ ಪ್ರವೀಣ್ ಸಾವ್ಕಾರ್ದಾರಲ್ಲ, ಪ್ರವೀಣ್ ಸಾವ್ಕಾರು ಈ ಕಬ್ಬ ಹಾಕೋಕ್ಕಿಂತ ಮೊದಲ ಈ ಭೂಮಿಗೆ ಅಂತಂದ್ರೆ ಈಗ ಏನು ಕಬ್ಬು ನೋಡ್ತಾವಲ್ಲ, ಈ ಈ ಕಬ್ಬಿನ ಹೊಲಕ್ಕೆ ಅವ್ರು ಯಾವ ಥರ ಲಾವಣಿ ಮಾಡಿದರು ಮತ್ತು ಈ ಕಬ್ಬ ಹಾಕೋಕ್ಕಿಂತ ಮೊದಲ ಈ ಭೂಮಿಗೆ ಅವ್ರು ಏನೇನು ಉಪಚಾರ ಮಾಡಿದರು, ಗೊಬ್ಬರ ಯಾವ್ದನ್ನು ಹಾಕಿದಾರು, ಮತ್ತು ಯಾವ ಥರ ಹಿಂದಿನ ಬೆಳೆ ಬೆಳೆದಾರು, ಏನು ಬೆಳೆದಾರು ಅನ್ನೋದನ್ನು ನಾನು ಸಂಪೂರ್ಣ ಆ ವಿಷಯ ನಾನು ನಿಮಗೆ ತಿಳಿಸ್ತೇನೆ. ಈಗ ನಮ್ಮ ಪ್ರವೀಣ್ ಸಾವ್ಕಾರ ಊರಾಗಿಲ್ಲ ಕಾರಣ ಈಗ ಅವ್ರ ಹಿರ್ಕಂತ ಕಡೆಯಿಂದ ನಾನು ಇದನ್ನು ಯಾವ ಥರ ಲಾವಣಿ ಮಾಡಿದಾರ ಅಂತ ಕ್ಯಾರ ಬರೀ ನಿಮ್ಗೆ ತಿಳಿಸ್ತಾನಂತ. ಅಣ್ಣ, ಈ ಕಬ್ಬು ಹಾಕೋಕ್ಕಿಂತ ಮೊದಲ ಈ ಹೊಲಕ್ಕೆ ಪೈಲ ಏನು ಹಾಕಿದ್ರಿ?
ನಾವು ರೀ ಟೊಮಾಟೊ ಹಚ್ಚಿ ಮೆಣಸಿನ ಗಿಡ ಹಚ್ಚಿದ್ವು ರೀ.
ಈಗ ಟೊಮೆಟೊ ಹಾಕಿ ಟೊಮೆಟೊ ತಕೊಂಡು ಆಮೇಲೆ ಮೆಣಸಿನ ತಕೊಂಡು ನಂತರ ಏನು ಮಾಡಿರಿ?
ಹಾಂ, ಮೆಣಸಿನ ಗಿಡ ಹಚ್ಚಿದ್ವು ರೀ. ಅದ್ರ ಬಳಿಕ ಮೆಣಸಿನ ನೀರು ತಕೊಂಡು ನೇಗಿಲ ಹೊಡೆದವ್ರು ಸರ್.
ನೇಗಿಲ ಹೊಡ್ರಿ.
ಹ್ಞೂ ರೀ.
ಅದ ರೋಟ್ರ್ ಹೊಡೆದು ನೇಗಿಲ ಹೊಡ್ರಿ.
ನೇ ಲೋಟ್ರ್ ಹೊಡೆದ ಕಾಸು ನೇಗಿಲ ಹೊಡೆದಾರ.
ಆಮೇಲೆ ಅಣ್ಣ, ಈಗ ಅಡಿ ಗೊಬ್ಬರ ಎಷ್ಟು ಹಾಕಿದ್ರಿ ಇದಕ್ಕೆ?
ಇದಕ್ಕೊಂದು ರೀ ಆರು ಟ್ರಿಪ್ ರೀ.
ಈಗ ಇದು ಅಂದಾಜು ಒಂದು ಎಕರೆಗೆ ನೀವು ಆರು ಏಳು ರೂಪಾಯಿ ಅಡಿ ಗೊಬ್ಬರ ಹಾಕಿದಿರಿ.
ಹ್ಞೂ ರೀ. ಹ್ಞೂ ರೀ.
ಹಾಂ, ನಂತರ ಅಣ್ಣ ಇದನ್ನು ಸಾಲು ಏಟ್ ಬಸ್ ಏಟ್ ಏಟ್ ಬಿಟ್ಟು ಬಿಟ್ರಿ ಇದನ್ನು?
ಮೂರು ರೀ.
ಮೂರು ಪುಟ್ ಬಿಟ್ಟಾರಿ.
ಹ್ಞೂ, ಮೂರು ಫೂಟ್ ರೀ.
ಈಗ ನಾಲ್ಕು ಪುಟ್ ಬಿಡ್ಬೋದಾಗಿತ್ತಲ್ಲ?
ನಾವು ರೀ ನಮಗೂ ಗೊತ್ತಾಗಲ್ಲ ರೀ, ಮೂರ ಫೂಟ್ ಬಿಟ್ಟಿದ್ದಾರೆ.
ಮೂರು ಪುಟ್ ಬಿಟ್ಟಾರಿ.
ಹ್ಞೂ ರೀ.
ಹಾಂ, ಆಮೇಲೆ ಇದನ್ನು ಬೀಜ ಎಷ್ಟು ಟನ್ ಹಾಕಿದ್ರಣ್ಣ ಇದಕ್ಕೆ?
ಇದಕ್ಕೆ ರೀ ಮೂರು.
ಮೂರು ಟನ್ ಹಾಕಿರಿ.
ಹ್ಞೂ ರೀ.
ಅಂದ್ರೆ ಒಂದು ಎಕರೆಗೆ ಮೂರು ಟನ್ ಬೀಜ ಹಾಕಿರಿ.
ಹ್ಞೂ ರೀ.
ಬರೋಬರ್. ಅಣ್ಣ, ಈ ಬೀಜ ಇದನ್ನು ಸಾವ್ಕಾರ ಎಲ್ಲಿಂದ ತರಿಸಿರೋದನ್ರಿ?
ನಾವು ರೀ ಮುರುಗೋಡ್ನಾರ ಹೊಸರಿಂದ ರೀ.
ಮುರುಗೋಡ್ನವ್ರ ಹೊಸರಿಂದ ತರಿಸಿರಿ.
ಹ್ಞೂ ರೀ.
ಬರೋಬರ್. ಅಣ್ಣ, ಈಗ ಒಟ್ಟ ಈ ಕಬ್ಬು ನಿಮ್ದು ಎಷ್ಟು ಎಕರೆ ಐತ್ರಿ ಈಗ?
ಇದು ರೀ ಈಗ ಸದ್ಯ ರೀ ಇದು ಒಂದು ಮೂವತ್ತೈದು ಗುಂಟೆ ಅದು ಆಗ್ಬೋದು ರೀ ಇದು.
ಮೂವತ್ತೈದು ಗುಂಟೆ.
ಹ್ಞೂ ರೀ.
ಆಮೇಲೆ ಇನ್ನು ಉಳಿದ ಹೊಲಕ್ಕೆಲ್ಲ ಇದನ್ನ ಹಾಕಿರಿ?
ಹ್ಞೂ ರೀ, ಇದನ್ನ ಇನ್ನು ಮ್ಯಾಗ ಹಾಕೋದು ನೋಡ್ರಿ ಸರ್.
ಈಗ ನಿಮ್ಗೆ ಎಲ್ಲ ಹೊಲಕ್ಕೆ ಕಬ್ಬು ಅದಾವಲ್ಲ, ಈಗ ಆ ಕಬ್ಬಿಗೆ ಈ ಕಬ್ಬಿಗೆ ನಿಮ್ಗೆ ಏನು ಅನಿಸ್ತತಿ?
ಹ್ಞೂ ರೀ. ಈ ಕಬ್ಬು ಮಾತ್ರ ಭಾಳ ಭಾಳ ಚಲೋ ಬೆಳ್ದೈತೆ ರೀ ಅದು.
ಹಾಂ ರೀ.
ಹ್ಞೂ ರೀ.
ಮತ್ತು ಈ ಆ ಕಬ್ಬು ಅದಾವಲ್ಲ, ಆ ಕಬ್ಬು ಹಿಂಗೆ ಅವಕ್ಕೆ ರೋಗ ಐತ್ರೋ ಏನು ಅವು ಹಿಂಗೆ ಹಚ್ಕೊಳದಾರೋ?
ಅವಕ್ಕೆ ಒಂದು ಸ್ವಲ್ಪ ರೋಗ ಬಿದ್ದಾವ ಸರ್, ಇದಕ್ಕೇನಿಲ್ಲ ರೀ.
ಹಾಂ, ಅವಕ್ಕೆ ರೋಗ ಬಿದ್ದಾವ್ರಿ.
ಹ್ಞೂ ರೀ.
ಅದಕ್ಕೆ ಇದಕ್ಕೆ ಯಾವ ಥರ ರೋಗ ಇಲ್ಲ.
ಇಲ್ಲ ರೀ.
ಬರೋಬರ್. ಮತ್ತು ಈ ಕಬ್ಬನ್ನು ಎಲ್ಲ ಫ್ಯಾಕ್ಟ್ರಿಯವರು ಒಯ್ತಾರೆ. ಮತ್ತು ಎಲ್ಲ ಫ್ಯಾಕ್ಟ್ರಿಯವರೆಲ್ಲ ಈ ಫ್ಯಾಕ್ಟ್ರಿದು ರೆಕಮೆಂಡೇಶನ್ ಅಂತ ಹೇಳ್ಕ್ಯಾರ. ಎಲ್ಲ ಫ್ಯಾಕ್ಟ್ರಿಯವ್ರು ನನಗೆ ಮಾಹಿತಿ ಹೇಳಿದಾರು. ಮತ್ತು ಈ ಕಬ್ಬಿನ ವೆರೈಟಿ ಬಗ್ಗೆ ನಾ ಎಲ್ಲ ಫ್ಯಾಕ್ಟ್ರಿಯವ್ರ ಹಿಂಬಲ್ಲಿ ನಾನು ಮಾಹಿತಿ ತೊಗೊಂಡು ಕ್ಯಾರ ನಾನು ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳತನ. ಮತ್ತು ಇದು ಪೈಲ ಯಾವ ಥರ ಕಬ್ಬು ಅನ್ನತ್ತಲ್ಲ, ಇದು ಎರಡನೇ ಕುಳೆ ಮತ್ತು ಮೂರನೇ ಕುಳೆ ಸಮಲ ಇದೇ ಥರನಾಗಿ ಕಬ್ಬ ಬೆಳೆ ಬರತಿ ಮತ್ತು ಮರಿನೂ ಬಂಪರ್ ಹೊಡಿತೈತೆ ಅಂತ ಹೇಳ್ಕ್ಯಾರ. ನಾ ಈ ವೆರೈಟಿ ಕಬ್ಬಿನ ಬಗ್ಗೆ ನಾ ಹೇಳತನ. ಮತ್ತು ಈ ಕಬ್ಬ ಮೃದು ಭಾಳ ಮತ್ತು ಹಾಲಿನ ಪ್ರಮಾಣ ಭಾಳ, ಆಮೇಲೆ ಸಕ್ರೆ ಬ ಸಕ್ರೆ ಪ್ರಮಾಣ ಭಾಳ ಆತಂತ ಹೇಳ್ಕ್ಯಾರ. ಫ್ಯಾಕ್ಟ್ರಿಯವರು ಈ ಕಬ್ಬಿನ ಬಗ್ಗೆ ಡಿಗ್ರಿ ನೋಡ್ಕ್ಯಾರ ನನಗೆ ಮಗ ವಿಷಯ ಕೊಟ್ಟಾರು. ಮತ್ತು ಈ ಕಬ್ಬನ್ನು ನಾವು ಕಟಾವು ಮಾಡೋದನ್ನು ಭಾಳ ಸುಲಭ. ಯಾಕಂತಂದ್ರೆ ಕಬ್ಬ ಭಾಳ ಬಂಪರ್ ಬೆಳಿತೈತಿ. ಇದನ್ನು ಗ್ಯಾಂಗ್ನವ್ರ ಸಮಲ್ಲ ಈ ಕಬ್ಬು ನೋಡಗೊಡ್ದನ ಮುರಿಯಾಕ ಓಡಿ ಬರ್ತಾರೆ ಅಂತ ಹೇಳ್ಕ್ಯಾರ. ನಾ ಈ ವಿಷಯ ಸಮಲ ಹೇಳ್ತಾನು. ಮತ್ತು ಇಷ್ಟಲ್ಲ, ಈ ಕಬ್ಬನ್ನು ನಾವು ಗಣಿಕೆಯನ್ನು ತುಳಿಬೋದು. ನಂತರ ಇದನ್ನು ನಾವು ಸಸಿ ಸಮಲ ಹಚ್ಚಬಹುದು. ಎರಡೂ ನಾವು ಲವಣಿ ಎರಡೂ ಥರ ನಾವು ಲವಣಿ ಮಾಡಿದ್ರೂ ಇಳುವರಿ ಬಂಪರ್ ಅಂತ ಹೇಳ್ಕ್ಯಾರ. ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನೆ. ನನ್ನ ರೈತ ಮಿತ್ರರಿಗೆ ಇನ್ನೊಂದು ಏನು ಹೇಳ್ತಂತಂದ್ರೆ, ಈ ಕಬ್ಬ ಇಳುವರಿದಾಗೂ ಚಲೋ ಐತಿ. ಆಮೇಲೆ ಈ ಕಬ್ಬ ರೋಗರಹಿತ ಕಬ್ಬು ಐತಿ. ನಾವು ನಮ್ಮ ಹಳೆ ವೆರೈಟಿ ಕಬ್ಬು ಇಟ್ಕ್ಯಾರ ಈ ಕಬ್ಬ ಹಾಕೋದ್ರಿಂದನ ಇಳುವರಿ ಬಂಪರ್ ಐತಿ. ಆಮೇಲೆ ಖರ್ಚು ಕಡಿಮೆ ಆಕತಿ. ಮತ್ತು ಈ ಕಬ್ಬ ಎಲ್ಲೈತಪ್ಪ ಅಂತಂದ್ರೆ, ಈ ಕಬ್ಬು ಇರೋ ಸ್ಥಳ ಬೈಲಹೊಂಗಲ ತಾಲೂಕು ಹೊಳೆ ಹೊಸೂರು ಗ್ರಾಮ. ಹೊಳೆ ಹೊಸೂರು ಗ್ರಾಮದೊಳಗನ ಪ್ರಗತಿಪರ ರೈತರಾದ ಪ್ರವೀಣ್ ಸಾವ್ಕಾರ ಹಲಿಕಿ ಅವ್ರ ಹೊಲ, ಅವ್ರ ತೋಟದೊಳಗನ ಈ ಕಬ್ಬ ಐತಿ. ಈ ಕಬ್ಬು ನಮ್ಗೆ ನೋಡಾಕು ಸಿಗತೈತಿ. ಆಮೇಲೆ ಯಾರ ರೈತರ ಈ ಕಬ್ಬ ಹಾಕ್ಯಾನಂತಂತಂದ್ರೆ ಈ ಸಾವ್ಕಾರ ಬೀಜನ ಕೊಡ್ತಾರೆ. ಅದಕ್ಕಾಗಿ ನಾನು ಹಲಕಿ ಸಾವ್ಕಾರ ನಂಬರ್ ಕೊಡ್ತಾನೆ. ಈಗ ಪ್ರವೀಣ್ ಹಲಿಕೆ ಅವರ number six three six zero two double three eight one three ಇದು ಮೊಬೈಲ್ ನಂಬರ. ಯಾರ ಬೀಜ ಬೇಕಾದ್ರೂ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ. ಆಮೇಲೆ ಹೊಳೆಸರು ಗ್ರಾಮದಾಗ ಹೋಗಿ ಇವ್ರ ಹೆಸರು ಹೇಳಿದ್ರೆ ಯಾರಾಗಲಿ ಹೇಳ್ತಾರೆ. ಯಾಕಂತಂದ್ರೆ ಈ ಕಬ್ಬಿನ ಹೊರಟಿನೂ ಹಂಗೈತಿ ಮತ್ತು ಇಳುವರಿನೂ ಹಂಗೈತಿ. ಅದಕ್ಕಾಗಿ ನಾನು ರೈತ ಮಿತ್ರನಾಗ ಏನು ಹೇಳ್ತಂತಂದ್ರೆ, ನಮ್ಮ ಎಲ್ಲ ಹಳಿ ಹೊರಟಿ ಕಬ್ಬ ಬಿಟ್ಕ್ಯಾರ. ಈಗ ನಾವು ನೂತನವಾಗಿ ಏನು ಕಬ್ಬು ಬಂದವಲ್ಲ, ಈ ಕಬ್ಬನ್ನು ನಾವು ನಮ್ಮ ವ್ಯವಸಾಯದಾಗ ನಾವು ಅಳವಡಿಸಿಕೊಂಡು ಅಂತಂತಂದ್ರೆ ನಾವು ಭಾಳ ಬಂಗಾರ ಆಕತ್ತಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಂದವರಿಗೆ ನನ್ನ ನಮಸ್ಕಾರಗಳು.